ಹೋರಿ ಸೆಲೆಕ್ಷನ್ ಮಾಡೋದು ಹೆಂಗೆ ಅನ್ಬಿಟ್ಟು ಕಣ್ಣ ಮೇಲೆ ಎರಡೇ ರೇಕ್ ಬಿದ್ದಿರ್ಬೇಕು. ಕೃಷ್ಣಣ್ಣ ಬನ್ರಿ, ಎರಡೇ ರೇಕ್ ಬಿದ್ದಿರ್ಬೇಕು, ಎಲ್ಲಿ ಮಚ್ಚೆ ಇರಬಾರ್ದು. ಈ ಗುಂಡಿಗೆ ಭಾಗ ಏನೈತೆ ನೋಡ್ರಿ, ಇದು ಹಿಂಗೆ ಗಟ್ಟಿಯಾಗಿ ಹುಟ್ಟಿರ್ಬೇಕು. ಕೆಲವೊಂದಕ್ಕೆ ಈ ಕಾಲುಗಳು ಬಂದ್ ನೋಡ್ರಿ ಹಿಂಗಿರ್ತದೆ, ಅದೇ ಈ ಇದು. ಆಮೇಲೆ ನೋಡ್ರಿ ಈ ತೆರೆ, ಈ ವೈಟ್ ಏನ್ ನೋಡ್ತೀರಾ, ಈ ವೈಟ್ ಇರ್ಬೇಕು. ಬೀಜ ಬೀಜ ಬಂದ್ಬಿಟ್ಟು ನೋಡ್ರಿ, ಬೀಜ ನೋಡಿ, ಬೀಜ ಬಂದ್ಬಿಟ್ಟು ವೈಟ್ ಇರ್ಬೇಕು. ಆಮೇಲೆ ಈ ನಡ ಐತಲ್ಲ, ನಡ, ಈ ನಡ ಬಂದ್ಬಿಟ್ಟು ಇದು ನೋಡ್ರಿ, ಇವತ್ತು ಎರಡಲ್ಲಿಗೆ ಈ ಮಟ್ಟಕ್ಕೆ ಐತೆ, ಎರಡಲ್ಲಿಗೆ ನೋಡ್ರಿ ಈ ಮಟ್ಟಕ್ಕೆ ಐತೆ ಈ ನಡ. ಇದೇ ಕಡೆಯಲ್ಲಿಗೆ ಬಂದವಾಗ ಈ ನಡ ಇನ್ನ ಅಡ್ಡಾಗಲ ಬರುತ್ತೆ. ಇದು ಫುಲ್ ಬಂದ್ಬಿಟ್ಟು ರೌಂಡ್ ಶೇಪ್ ಬರುತ್ತೆ ಇದು ಹೋರಿಗೆ. ಇದು ಒಂದ್ 2 ಕೋಟಿ ಅಂತ ಹೋಗೋಣ.
2 ಲಕ್ಷ ಅದು.
ಆಮೇಲೆ ಇಲ್ಲಿ ಪನ್ನ ನೀವು ನೋಡ್ಬೋದು. ಆಮೇಲೆ ಇಲ್ಲಿ ನೀವು ಇಷ್ಟೆಲ್ಲ ನೋಡಿದ್ರೆ ನೀವು ಇದ್ರ ಪ್ರಶ್ನೆ ಮಾಡ್ಬೋದು ಏನಂತ, ಇದು ಜಾಬು ಜವಾಬು ಅಂತ ನಾವು ಕರಿತೀರಿ. ಇದು ಬಂದ್ಬಿಟ್ಟು ಇದು ಬಿದ್ರೆ ಏನು ತಪ್ಪಿಲ್ಲ, ಅರ್ಥ ಮಾಡ್ಕೊಳ್ರಿ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಕೆಲವೊಂದು ಓರಿಗಳಿಗಿರ್ತವೆ, ಕೆಲವೊಂದು ಓರಿಗಳಿಗೆ ಇರಲ್ಲ. ಇದಿರೋದೇನ್ ತಪ್ಪೇನಿಲ್ಲ, ಇದು ಒಳ್ಳೇದೇನಿಲ್ಲ, ಏನಿಲ್ಲ. ಸುಳಿ ಪಳಿ ಎಲ್ಲ ಕರೆಕ್ಟ್ ಆಗೈತೆ, ಬೇರೆ ಏನು ಇಲ್ಲ. ಹಂಪ್ ನೋಡ್ಬೋದು ನೀವು ಯಾವ ಮಟ್ಟಕ್ಕೈತೆ ಓರಿ. ಇವತ್ತು ಬೀಜದೋರಿ ಒಂದ್ ನಿಮಿಷ, ಇವತ್ತು ನೀವು ಬೀಜದೋರಿ ಅನ್ನೋದು ಏನ್ ನೋಡ್ತೀರಾ, ಈ ಗುಣಲಕ್ಷಣ ಈ ಟೈಪ್ ಅಲ್ಲಿ ಇರ್ಬೇಕು. ದಕ್ಷತೆ ಒಂದು, ಈ ಪನ್ನ ಇದು. ಆಮೇಲೆ ನೋಡ್ರಿ ಈ ಕತ್ತಿನ ಭಾಗ ಏನು ನೀವು ನೋಡಕ್ಕೆ ಸಿಗಲ್ಲ. ಇದು ಇವಾಗ ಸ್ವಲ್ಪ ಕಾಣಿಸ್ತಾ ಇದೆ, 1 ಇಂಚು. ಇದು ಎತ್ತು ಮೇದ್ಬಿಟ್ಟ ಅವಾಗ ಲೆಕ್ಕನೇ ಇಲ್ಲ ನಮ್ಗೆ ಹಂಗೆ.
ಜೊತೆಗೆ ಹಸು ನೋಡಿದ್ರೆ ನಾಗರ ಹೊಡೆದಂಗ
ಆಮೇಲೆ ಈ ಓರಿ ಹಸುನ್ ಕಟ್ಟೋದು ಬಂದ್ಬಿಟ್ಟು 30 ಸೆಕೆಂಡ್, ಒಂದು ನಿಮಿಷನೂ ಇಲ್ಲ, 30 ಸೆಕೆಂಡ್ ಓರಿ ಕಟ್ತದೆ. ಇವತ್ತು ಈ ಓರಿ 75-80 ಹಸು ಕಟ್ಟೋದು, ಒಂದ್ 75 ಹಸುಗಳಿಗೆ ಫಲ ಮಾಡೈತೆ.
2 ತಿಂಗಳು.
ಆಮೇಲೆ ಮೇನ್ ಹಳ್ಳಿಕಾರ್ ಹೇಳ್ತೀನಿ ನೋಡಿ, ಸೆಮೆನ್ ಹಾಕಿ ಕರು ಹುಟ್ಸ್ತಕ್ಕಂಥದ್ದಲ್ಲ ಹಳ್ಳಿಕಾರು. ಹಳ್ಳಿಕಾರು ಡೈರೆಕ್ಟ್ ಓರಿ ಕ್ರಾಸ್ ಮಾಡಿ ಹುಟ್ಟತಕ್ಕಂಥದ್ದೇ ಹಳ್ಳಿಕಾರು. ಹಳ್ಳಿ ಅನ್ನೋದ್ರಲ್ಲಿ ಏನಿದೆ, ಹಳ್ಳಿ ಅಂದ್ರೆ ಏನು, ಹಳ್ಳಿ ವಾತಾವರಣ ಅಂತ. ಇದು ಹಳ್ಳಿಕಾರ್ ಅನ್ನೋದಕ್ಕೆ ಹೆಸರು ಹೆಂಗ್ ಬಂತು ಅಂತ ಹೇಳ್ತೀನಿ ಕೇಳಿದ್ರೆ, ಬುಡಕಟ್ಟು ಜನ ಇದ್ರು ಫಸ್ಟ್, ಅದು ಜನಾಂಗನೇ ಐತೆ. ಇವತ್ತು ಹಳ್ಳಿಕಾರರು ಗೌಡ್ರು ಅಂತ ಇದಾರೆ ಅವರು. ಅವ್ರು ಬಂದ್ಬಿಟ್ಟು ಈ ಓರಿ ಪರಂಪರೆಯವರು ಅವರು, ಹಳ್ಳಿಕಾರ್ ಗೌಡ್ರು ಅಂದ್ಬಿಟ್ಟು. ಇವತ್ತು ನಾವು ಗೌಡ್ರೇನೇನೆ. ಇವತ್ತು ಯಾರೇ ಓರಿ ಕಟ್ತಾವ, ಫಸ್ಟ್ ಓರಿ ಕಟ್ಟೋನ್ ಬೆಂಬಲ. ಇವತ್ತು ನಾವು ಅದು ಹಿನ್ನೆಲೆ ಹೇಳ್ಬೇಕಾಗಿತ್ತು, ಅದಕ್ಕೆ ನಾನು ಹೇಳ್ದೆ. ಇವತ್ತು ಹಳ್ಳಿಕಾರರು ಗೌಡ್ರೇ ಹಳ್ಳಿಕಾರ್ ಕಟ್ತಾರೆ ಅಂತ ಕೇಳೋರು ಇದಾರೆ. ದಯವಿಟ್ಟು ಇಲ್ಲ, ಹಂಗೇನಿಲ್ಲ. ಎಲ್ರ ಮನೆಗೂ ಬಸವಣ್ಣ ಬರ್ತಾನೆ, ಎಲ್ರ ಮನೆಗೂ ಆಗ್ತಾನೆ. ಆಮೇಲೆ all over India, Kashmir to Kanyakumari Hallikar ಹೋರಿ ಎಲ್ಲಿ ಬೇಕಾದ್ರೂ ಕಟ್ಬೋದು ನೀವು. ಕೋಲ್ಡ್ಗೂ ತಡಿತೈತೆ, ಬಿಸಿಲ್ಗೂ ತಡಿತೈತೆ, ಹವಾಮಾನ ಎಲ್ಲಿ ಬೇಕಾದ್ರೂ ತಡಿತೈತೆ. ಇವತ್ತು ಬಂದಿದ ತಕ್ಷಣ ಈ ಓರಿ ನೋಡಿದ ತಕ್ಷಣ ಕೆಲವರು ಇಲ್ಲೇ ರೈಸ್ ಮಾಡಿದ್ರು. ಏನ್ ಕೇಳ್ತಾರೆ ಅಂದ್ರೆ, ಎಷ್ಟಣ್ಣ ಈ ಓರಿ ಬೆಲೆ ಅಂತಾರೆ. ಎಷ್ಟು ಬೆಲೆ ಅಂತ ಹೇಳ್ದೆ ಅವಾಗ ನಿಮ್ಗೆ ಒಂದು ಎಂತದ್ದು ಯಾವ್ದು ಮುಟ್ಟುತ್ತಾ, ಓ ಇಷ್ಟು ಈ ಬೆಲೆ ಅನ್ಬಿಟ್ಟು ಹಂಗಂತ ಅಂದ್ಕೊಂಡ್ರೆ ನೀವ್ ಈ ಓರಿ ಬೆಲೆ 2 ಕೋಟಿ ಅಂತ ತಿಳ್ಕೊಳ್ರಿ. 2 ಕೋಟಿ ಅಂತಂದ್ರೆ ನಗು ಬರುತ್ತಲ್ವಾ? 2 ಕೋಟಿ ಅಲ್ಲ, ಈ ಓರಿ ಒರಿಜಿನಲ್ ಬೆಲೆ ಬಂದ್ರೆ 1,75,000. ಈ ಓರಿನ ಕೇಳಿರೋರು ಇದಾರೆ, ಓರಿನ ಕೊಡಲ್ಲ. ಓರಿನ ಬಿತ್ತನೆಗೆ ಅಂದ್ಬಿಟ್ಟು ನಮ್ ಕೃಷ್ಣಣ್ಣವರು ಈ ಓರಿನ ಅದಕ್ಕೋಸ್ಕರನೇ ಇಟ್ಟಿರೋದು. ಇದು ಕರೆಕ್ಟ್ ಆಗಿ ಕೊಂಬುನು ಲೆಕ್ಕ ಹಾಕೊಂಡ್ರೆ ಒಂದು 10.5 ಅಡಿ ಬರುತ್ತೆ ಎತ್ತರ. ಇವತ್ತು ಓರಿ ಪನ್ನ ನೀವು ನೋಡ್ಬೋದು, ಹಿಂಗೆ ನಾವು ಕೈ ಇಟ್ಟವಾಗ 1.5 ಬಾರ್ ಬರುತ್ತೆ. ನಾನು ಕೈ ಹಿಂಗ್ ಇಟ್ಟಾಗ 1.5 ಬಾರ್ ಇಲ್ಲ ನೀವು ನೋಡ್ಬೋದು. ನೋಡಿ, ಈ ಕಪಾಳ ಈ ಇದು ಹುಟ್ಟಿರ್ತಕ್ಕಂಥ ಓರಿ ಇವಾಗ ಅದ್ರ ಮಖ ನೋಡ್ರಿ ನೀವು, ಆ ಗಂಡು ಕಲೆ ಹೆಂಗ್ ಎತ್ ಕಾಣಿಸ್ತದೆ ಅಂತ. ಗಂಡುಕೂನು ಈ ಗಾಂಭೀರ್ಯ ಇಲ್ದಿರ್ತಗಿರ್ತಕ್ಕಂಥ ಓರಿಗೂ ವ್ಯತ್ಯಾಸ. ಇದು ಗಂಡು ಓರಿ ಅಲ್ದಿರ ಹೋಗಿದ್ರೆ ತಲೆ ಕ್ಲೀನಾಗಿ ಇಲ್ಲಿಗೆ ಬಂದ್ಬಿಡೋದು.
ಹೌದು ಹೌದು, ಈ ತಲೆ ಎತ್ತಿ ನಿಂತಿದೆ ನೋಡಿ.
ತಲೆ ಎತ್ತಿ ನಿಂತಿರೋದೇ ಅದು ಒಂದು ಇದು. ಈ ಎದೆ ನೋಡ್ರಿ, ಇವಾಗ ನೀವು ನೋಡ್ಬೋದಲ್ಲ, ಈ ಕತ್ತಿನ ಭಾಗ ಇದೇ ಮೇನು. ಇದೇ ರೊಟ್ಟಿ ಹೆಚ್ಚು ಕಮ್ಮಿ ನಮ್ಗೆ ಒಂದು ಅರ್ಧ ಬಾರ್ ಬರ್ತದೆ ಇಲ್ಲಿಂದ ಇಲ್ಲಿವರೆಗೂ. ಈ ಲೆಂತು, ಈ ಉದ್ದಪ್ಪನ ನೋಡಿ. ಮೇನ್ ಗಿಣ್ಣು ಗಿಣ್ಣು ಅಂತಾರೆ ಕೆಲವರು. ಯಾವ್ದು ಗಿಣ್ಣು ನೋಡ್ರಿ, ಇದೇ ಗಿಣ್ಣು. ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಐತಲ್ಲ ಇದು ನೋಡ್ರಿ, ಅರ್ಧ ಅಡಿಗೆ ಮೇಲೆ ಬರ್ತದೆ ಗಿಣ್ಣು. ಈ ಗಿಣ್ಣು ಹುಟ್ಟಿರ್ತಕ್ಕಂಥ ಓರಿನಲ್ಲಿ ಕರು ಅಷ್ಟೇ ನಾಜೋಕಾಗಿ ಹುಟ್ಟುತ್ತವೆ, ಉದ್ದಪ್ಪನ ಕರು ಹುಟ್ಟುತ್ತದೆ. ಹಂಗೆ ಇವತ್ತು ಈ ಎತ್ತರ ನೋಡ್ಬೋದು. ಈ ಮಂಡಿ ನೋಡ್ರಿ, ನೋಡಿ ನಾನು ಹಿಂಗ್ ಹಿಡ್ಕೊಬೇಕು, ಇಷ್ಟು ದಪ್ಪ ಐತೆ ಒಂದು ಮಂಡಿ. ಈ ಮಂಡಿ ಆಗಲ್ಲ. ಈ ಮೇನ್ ಓರಿ ಕ್ವಾಲಿಟೀಸ್ ಇವೆಲ್ಲನೂ. ಆಮೇಲೆ ಮೀಸೆ ಬಿಟ್ಟವರೆಲ್ಲ ಗಂಡಸ್ರಾಗಲ್ಲ ಅಲ್ವಾ, ದಪ್ಪ ಇರೋರೆಲ್ಲ ಹುಡುಗರಾಗಲ್ಲ. ಹಿಂಗೆ ಅದ್ರದ್ರದ್ದೇ ಇದಿರುತ್ತೆ. ಎತ್ಕೋವರೆಗೆ ಡಿಫ್ರೆನ್ಸ್ ಹೇಳ್ತೀನಿ ನೋಡ್ರಿ. ಕೆಲವ್ರು ಹೇಳ್ತಾರೆ ಏನಣ್ಣ ಇದು ಬ್ಲಾಕ್ ಇದೆ, ಬೀಜದೋರಿ ಬರ್ತಕ್ಕಂಥ ಬಣ್ಣನೇ ಹಿಂಗೆ. ಬೀಜ ಒಡೆದ ಮೇಲೆ ನೋಡ್ರಿ ಈ ಬಣ್ಣ, ಎದೆಗೂಡು ಏನ್ ಬಣ್ಣ ಇರುತ್ತೋ ಫುಲ್ ಮೈ ಅದೇ ಬಣ್ಣನೇ ಬರೋದು. ಅದಕ್ಕೆ ನಾನು ಹೇಳಿದ್ದು ಈ ತೆರೆ ಚೆಕ್ ಮಾಡ್ಕೊಬೇಕು, ಈ ಎದೆಗೂಡು ವೈಟ್ ಇರ್ಬೇಕು, ಬೀಜ ವೈಟ್ ಇರ್ಬೇಕು. ಬೀಜ ಕೆಳಗಡೆ ಕೆಲವೊಂದು ಓರಿಗೆ ಕಪ್ಪಿರ್ತದೆ. ಆ ಕಪ್ಪಿರ್ತಕ್ಕಂಥ ಓರಿನಲ್ಲಿ ಹೆಂಗ್ ಹುಟ್ಟುತ್ತವೆ ಕರ ಅಂತಂದ್ರೆ ಈ ಎಣ್ಣೆ ಕಪ್ಪು ಬಣ್ಣ ಅಂತೀರಿ. ಎಣ್ಣೆ ಕಪ್ಪು ಬಣ್ಣ ಅಂದ್ರೆ ಅದು ಫುಲ್ ಬ್ಲಾಕ್ ಇರ್ಲಿ ವೈಟ್ ಮಾಡ್ಬೋದು. ಎಣ್ಣೆ ಕಪ್ಪು ಬಣ್ಣ ವೈಟ್ ಮಾಡಕ್ಕಾಗಲ್ಲ. ಅದು ಈ ಕತ್ತೆ ಕಲರ್ ಅಂತ ನೀವೇನಂತೀರಲ್ಲ, ಸಿಮೆಂಟ್ ಕಲರ್ ಟೈಪ್ ಅಲ್ಲಪ್ಪ, ಆ ಟೈಪ್ ಅಲ್ಲಿ ಬಂದ್ ನಿಂತ್ಕೊಂಡ್ಬಿಡ್ತದೆ. ಅದು ಫುಲ್ ವೈಟ್ ಬರಕ್ ಸಾಧ್ಯನೇ ಇಲ್ಲ.